ಸ್ನೇಹಿತರೆ ನಮಸ್ಕಾರ. ಗೌರ್ಮೆಂಟ್ ಕಡೆಯಿಂದ PF ಸಂಬಂಧಪಟ್ಟಾಗೆ ಒಂದು ಮುಖ್ಯವಾದ ಚೇಂಜಸ್ಸನ್ನು ತಂದಿದ್ದಾರೆ. ಇದು ಪ್ರತಿಯೊಬ್ಬ PF ಹೋಲ್ಡರ್ಗೂ ಸಂಬಂಧಪಟ್ಟಿದ್ದು. ದಯವಿಟ್ಟು ಪೂರ್ತಿ ವಿಡಿಯೋ ಕೇಳಿಸ್ಕೊಳ್ಳಿ. ಯಾಕಪ್ಪ ಅಂತಂದರೆ ನೀವೇನಾರ ಇದೊಂದು ಕೆಲಸ ನಿಮ್ಮ PF ಅಕೌಂಟಲ್ಲಿ ಮಾಡಿಲ್ಲ ಅಂದರೆ 30 ದಿನದಲ್ಲಿ ನಿಮ್ಮ PF account close ಆಗುತ್ತೆ. ನೀವು ಯಾವುದೇ ಥರದ ಪ್ರೋಸೆಸ್ಸಿಂಗ್ ಮಾಡೋಕ್ಕಾಗಲ್ಲ, ಅಡ್ವಾನ್ಸ್ ಅಪ್ಲೈ ಮಾಡೋಕ್ಕಾಗಲ್ಲ ಮತ್ತು ಯಾವುದೇ ಥರ ಎಡಿಟಿಂಗ್ ಮಾಡೋಕ್ಕಾಗಲ್ಲ. ಅದರಿಂದಾಗಿ ನಾನು ಹೇಳುವಂಥ ಈ ಒಂದು ರೂಲ್ಸ್ನ ನೀವು ಕಂಪಲ್ಸರಿ ಫಾಲೋ ಮಾಡಿ ನಿಮ್ಮ PF ಅಕೌಂಟಲ್ಲಿ ಇದೊಂದು ಆ್ಯಡ್ ಮಾಡ್ಕೊಳ್ಳಿ. ಏನಪ್ಪ ಅಂತಂದರೆ ನಿಮ್ಮ PF ಅಕೌಂಟಲ್ಲಿ ಈ ನಾಮಿನಿ ಮಾಡಿಲ್ಲ ಅಂತಂದರೆ ದಯವಿಟ್ಟು ಇವಾಗಲೇ ನೀವು ಈ ನಾಮಿನಿ ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಏನಾರು ನೀವು ಈ ನಾಮಿನಿ ಮಾಡಿಲ್ಲ ಅಂತಂದರೆ ಇವತ್ತಿನಿಂದ 30 ದಿನದೊಳಗೆ ಮಾಡಿಲ್ಲ ಅಂತಂದರೆ 30 ದಿನ ಆದಮೇಲೆ ನಿಮ್ಮ PF account lock ಆಗುತ್ತೆ. ನೀವು ಯಾವುದೇ ಥರದ ಅಡ್ವಾನ್ಸ್ ಅಪ್ಲೈ ಮಾಡೋಕ್ಕಾಗಲ್ಲ, ಮತ್ತು ಮೇನ್ ಸೀಟಲ್ಲಿ ಯಾವುದೇ ಥರ ಚೇಂಜಸ್ ಮಾಡೋಕ್ಕಾಗಲ್ಲ, ಮತ್ತು ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡೋಕ್ಕಾಗಲ್ಲ, ಮತ್ತು ಯಾವುದೇ ಥರದ ಆಧಾರ್ ಕಾರ್ಡ್ ಚೇಂಜಸ್ ಮಾಡೋಕ್ಕಾಗಲ್ಲ. ಅದರಿಂದಾಗಿ 30 ದಿನದ ಒಳಗೆ ನೀವು ನಿಮ್ಮ PF ಅಕೌಂಟ್ಗೆ ಈ ನಾಮಿನ ಕಂಪಲ್ಸರಿ ಮಾಡಿಸ್ಕೋಬೇಕು. ದಯವಿಟ್ಟು ನಿಮ್ಮ PF ಅಕೌಂಟ್ಗೆ ಈ ನಾಮಿನಿ ಮಾಡಿಸ್ಕೊಳ್ಳಿ. ಮತ್ತು ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ.